ಏ ಏನಾತ್ ಬೇ, ಎದಕ್ ಅಳಕತ್ತಿ ಹಿಂಗ?
ಯವ್ವಾ ಬಾರಯಪ್ಪ ಉಗ್ಯಪ್ಪ, ಮುಂಜಾನೆ ಹಿಡ್ದು ನಾನು ಬಂಗಾರಿನೇ ಕಾಣವಳ್ಳು. ಎಲ್ಲಿ ಹೋಗ್ಯಾಳೋ ಯಾಕಡೆಗಳು ಒಂದು ತಿಳಿಯವಲ್ದ ಉಗ್ಯಪ್ಪ.
ಹಾ ಏನ್ ಬೇ, ನೀನ್ ಶಿಂಗಾರಿ ಬಂಗಾರಿ ಕಾಣವಳ್ಳ?
ಮುಂಜಾನೆ ಎದ್ದು ಬಂಗಾರಿ ಒಂದಿಟ್ಟು ಅನ್ನ ತಿನಿಸಿ ನೀರ್ ಕುಡ್ಸಿ ಹೊರಗ್ ಕಳ್ಸಿನಿ. ನಾ ಒಳಗ್ ಹೋಗಿ ಹೊರಗ್ ಬರಟಿಗೆ ಹೋಗ್ಬಿಟ್ಟಾಳ ಯಪ್ಪ ಬಂಗಾರಿ.
ಹೌದಾ?
ಎಲ್ಲಿ ಹೋಗ್ಯಾಳ ಯಪ್ಪ? ಮುಂಜಾನೆ ಹಿಡ್ದು ಹುಡುಕ್ ಹುಡುಕ್ ಸಾಕಾಗ್ಯದ ಉಗ್ಯಪ್ಪ. ಎಲ್ಲಿ ಹೋಗ್ಯದನ ಒಂದಿಟ್ಟು ಒಳಗ್ ಹೋಗಿ ಹೊರಗ್ ಬರಟಿಗೆ ಹೋಗ್ಬಿಟ್ಟಾಳ.
ಅಲ್ಲವಾ ಮಲ್ಲವ, ಮತ್ ನಿನ್ ಶಿಂಗಾರಿ ಯಾರನ್ನ ಪಿರುತಿ ಗಿರುತಿ ಮಾಡ್ಯಾಳ ನೋಡ.
ಏ ಉಗ್ಯಪ್ಪ, ಏನ್ ಮಾತಾಡಕತ್ತಿ? ಮೈಯ ಕಬರ್ ಗಿಬರ್ ಐತೆ ಇಲ್ಲ? ಶಿಂಗಾರಿ ಅಂದ್ರ ಯಾರಂತ ತಿಳ್ಕೊಂಡಿ?
ಏನ್ ಬೇ, ಆ ಸಣ್ಣ ಹುಡ್ರದು ವರ್ಷ ಹೋಗದಂಗ ಮಾಡ್ದಿಯಲ್ಲ. ಶಿಂಗಾರಿ ಅಂದ್ರ ನಿನ್ ಮಗಳಲ್ಲನ?
ಏನ್ ಮಾತಾಡ್ತೇವ ಕಿಸ್ಬಾಯಿ? ಶಿಂಗಾರಿ ಅಂದ್ರ ನನ್ನ ಮಗಳಲ್ಲ, ನಾನು ಎಮ್ಮೆ ಅದು.
ಎಮ್ಮೆ?
ನಮ್ ಮನ್ಯಾಗ ಎಮ್ಮಿಗಿ ಪ್ರೀತಿಯಿಂದ ಶಿಂಗಾರಿ ಅಂತ ಹೆಸರಿಟ್ಟಿವಿ ಆಯಪ್ಪ.
ಎಮ್ಮೆಗೆ ಶಿಂಗಾರಿ ಏನಾಕತ್ತೀರ ನೀವು? ಹನಿ ಹನಿ ಬಡ್ಕೋಬೇಕ. ನಾ ನಿಮ್ ಮಗಳನ್ನ ಮಾಡಿಬಿಟ್ಟಿ ನಾನು.
ಅದೇ ಎಮ್ಮಿನ ಆಯಪ್ಪ, ಮುಂಜಾನೆ ಹೋಗಿ ದೊಡ್ಡ ಮನೆಗೆ ಬಂದಿಲ್ಲ ಅದು.
ಇಲ್ಲ ಯವ್ವ, ಎಮ್ಮೆ ಕಳ್ದದಂತ ಹಿಂಗ್ ಮಾಡಾಕತ್ತೀಯ ನೀನು? ನಾ ಎಲ್ಲಿ ನಿನ್ ಮಗಳ ಓಡುಗಳಂತ ನಾ ಮಾಡಿಬಿಟ್ಟಿನಿ.
ತಿಳ್ಕೊಂತಪ್ಪ ಸೂರ, ನೀ ಎಲ್ಲಾ ತಿಳ್ಕೊಂತಿ. ನಿಮ್ಮಂತಾರ ಹೆಚ್ಚಾಗ್ಯಾರ ಈಗಿಂತ ಸುದ್ದಿ ಹುಟ್ಸಾಕ.
ಇದನ್ನೆಲ್ಲ ತಪ್ಪು ತಿಳ್ಕೊಬೇಡ. ನಿನ್ ಎಮ್ಮೆ ಎಲ್ಲಾರ ಇಲ್ಲಿ ಕಂಡ್ಯಾ ಪಂಟ್ಯಾಗೆಲ್ಲ ಕಬ್ಬಿನ ಪಡದಾಗ ಇರ್ತೈತಿ ನೋಡಿ, ಇನ್ನೊಮ್ಮೆ ಹುಡುಕ್ ಸ್ವಲ್ಪ.
ಒಂದ್ ಸಂದ್ ಉಳಿಲಿಲ್ಲ, ಒಂದ್ ಗೊಂದ್ ಉಳಿಲಿಲ್ಲ, ಒಂದ್ ಕಬ್ಬಿನ ಪಡ ಉಳ್ದಿಲ್ಲ ಅಯ್ಯಪ್ಪ. ಎಲ್ಲಾ ಹುಡ್ಕ್ಯಾಡ್ ಬಂದ ಇಲ್ಲಿ ಕುಂತೀನಿ ನಾನೀಗ.
ನೋಡವ, ಇನ್ನೊಮ್ಮೆ ಹುಡುಕು. ಅದು ಯಾರನ್ನಾರ ಪಿರಿತಿ ಗಿರಿತಿ ಮಾಡೈತನ. ನಾನು ಹೆಂಡ್ತಿ ನುಗ್ಗಿಕಾಯಿ ತೊಗೊಂಬ ಅಂದಳ, ಸಾರು ಮಾಡ್ತಾಳಂತ, ಅದಕ್ಕೆ ನುಗ್ಗಿಕಾಯಿ ತರಕ್ ಹೊಂಟಿನ ನೋಡಿ. ಇನ್ನೊಮ್ಮೆ ಹುಡುಕ, ಎಲ್ಲ ಅದ ನಡ್ದೈತಿ ಈಗ.
ಹೋಗಯಪ್ಪ ಹೋಗು, ಅಲ್ಲೆಲ್ಲಾರ ನಿಂತದ ನಾದ್ಯಾಗ ನನ್ನ ಎಮ್ಮಿನ ಒಂದ್ ಸ್ವಲ್ಪ ಕಿತ್ತಾಗ ಹೊಡ್ದ್ ಕಳ್ಸ್ ಹೋಗು.
ಆಯ್ತು ಆಯ್ತು ಬೇ. ಹೈ ಬಾ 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 ಬಾ, ಓ ಬಾ ಬಾ ಬಾ.
ನನ್ನ ಬಂಗಾರಿ ಇಲ್ಲಿ ಅಂತ ಕಾಣವಳ್ಳ, ಅಲ್ಲೇರ ಅದಳನ್ ಹೋಗಿ ನೋಡ್ತೀನಿ ಮುಂದಾರ ಆದ್ಯಾಗ.
ತುಪ್ಪ
ನಾವು ಎಲ್ಲಿ ಹೋಗೈತನ ಕ್ವಾನ ಹುಡುಕ್ಯಾಡಿ ಸಾಕಾತನ. ನಾ ಹೊಲ ಹುಡುಕ್ಯಾಡಿ ಸಿಗವಲ್ದಿನ್ನ ಅವನ.
ಬಂಗಾರಿ.
ಏ ಈಕೆ ಕೇಳಾಕತ್ತಳು ಮಾರಾಯ. ಅವನು ನನ್ನ ಕ್ವಾಣ ಏನು ಆಯ್ತ ನಂತರ ನಾನು ಮೊದ್ಲ ಗುಡ ಕ್ವಾಣ ಐತಿ ಅವನ. ಮಾನ್ಯರ ಅಲ್ಲಿ ಬೇಸ್ಕೊಂಡು ನಿಮ್ಮ ತಿಕ್ಕಿಗೆ ಹಾದ್ರ ಇಕ್ಕಿ ಕಡೆ ಬೇಸ್ಬೇಕು ಲೋ ಮಾರ. ಇನ್ನು ಕೇಳುಂಬಾರಿ ನೋಡು.
ಏ ಮಲ್ಲವಕ್ಕ, ಯಾಕೆ ಬೇ ಎದಕ್ ಅಳಾಕತ್ತಿ?
ಬಾರಪ್ಪ, ನೀವೊಬ್ಬ ಕಂಬಿ ಬಿದ್ದಿದ್ ನನಗ್ ಬುದ್ಧಿ ಹೇಳಕ ನೀವೊಬ್ಬೊಬ್ಬ.
ಯಾಕ್ ಬೇಕ ಹಿಂಗ್ಯಾಕ್ ಮಾತಾಡಕತ್ತಿ ಇವತ್ತ? ಹೋಲ್ ಬಿಡು. ಮತ್ತ ನಮ್ ಕ್ವಾನ ಏನಾರ ನೋಡಿ ಏನ?
ಹಾ, ನಿನ್ ಕ್ವಾಣನಿಲ್ಲನ ಹಂಗಾರ?
ಇಲ್ಲವ, ಮುಂಜಾನೆ ಹಗ್ಗ ಹರ್ಕೊಂಡು ಹೋಗ್ಬಿಟ್ಟತಿ, ಆ ಕಡೆ ಹೋಯ್ತಾನೆ ಯವ್ವ. ಸಾಕಾಗೈತಿ ನಮ್ಮ ಅದ್ರ ಸಂಬಂಧ, ಅದಕ್ಕೆ ನೋಡಿದಿನ ಅಂತ ಕೇಳಿದ್ ನಾನು.
ನಿನ್ ಕ್ವಾಣ ಹೋಗೇತಿ, ನಿನ್ ಕ್ವಾಣದ ಜೊತೆ ನನ್ ಎಮ್ಮಿನ ಹೋಗೇತಿ. ಅವ್ವ, ನನ್ ಎಮ್ಮಿ.
ಬೇ ಮಲ್ಲವಕ್ಕ, ಏನ್ ಮಾತಾಡ್ತಿ ಬೇ? ನಮ್ ಕ್ವಾನಿ ಜೊತೆ ನಿಮ್ ಎಮ್ಮಿ ಓಡಾಗೈತೆ?
ಪಕ್ಕ ನಿನ್ ಕ್ವಾಣನೇ ನನ್ ಎಮ್ಮಿ ಓಡ್ಸ್ಕೊಂಡ್ ಹೋಗೇತಿ.
ಹಾ, ಏನ್ ಬೇ ಎಮ್ಮಿ ಓಡ್ಸ್ಕೊಂಡು ಹೋಗೈತಿ?
ಮತ್ತ ನಿನ್ ಕ್ವಾಣನಿಲ್ಲ ಮತ್ ನನ್ ಎಮ್ಮಿನಿಲ್ಲ, ಎರಡು ಕೂಡ ಗೋವಾಕ ಹೋಗಿರ್ಬೇಕವು.
ಹ್ಞೂ ಯವ್ವ, ಇಲ್ಲಿ ಸಾಕಾಗೈತಿ, ಅದಕ್ಕ ಗೋವಾಕ ಜಳಕ ಮಾಡಕ್ ಹೋಗ್ಯಾವ. ಏನ್ ಹೇಳ್ತೀವಿ ನೀನ, ಗೋವಾಕ್ ಹೋಗ್ಯಾವ ಅಂತ ಹೇಳಕತ್ತಾಳ ಇಲ್ಲಿ.
ಮತ್ತ ಇಷ್ಟೆಲ್ಲಾ ಮಾತಾಡವ, ನಿನ್ ಕ್ವಾಣನ್ ಕರೆಕ್ಟ್ ಕಟ್ಟಾಕ್ಬೇಕಿಲ್ಲ? ನಿನ್ ಕ್ವಾಣನ ನನ್ ಎಮ್ಮಿಗ್ ಓಡ್ಸ್ಕೊಂಡ್ ಹೋಗೇತಿ ಈಗ.
ಏ ಅವಸರು ದುರ್ಗವ್ವ, ನನ್ ಕ್ವಾನ ಕಟ್ಟಿದ್ನೇನ, ನಿನ್ ಎಮ್ಮಿ ನೋಡಿ ನನ್ ಕ್ವಾನ ಹಗ್ಗಾರ್ಕೊಂಡು ಹೋಗೈತಿ ಅದ. ಹೌದು, ಇಷ್ಟೆಲ್ಲಾ ಮಾತಾಡ್ತಿ, ನಿನ್ ಎಮ್ಮಿ ಕಟ್ಟಿ ಹಾಕ್ಬೇಕಿಲ್ಲ ನೀನ್? ನನಗ ಬಾಳ ಮಾತಾಡಕತ್ತಿಯಲ್ಲ.
ಕಟ್ಟಿದ್ನ್ಯೋ ಮುಲ್ಲಾ, ಕಟ್ಟಿದ್ನ್ಯಾ. ನಿನ್ ಕ್ವಾಣ ನೋಡ್, ನನ್ ಎಮ್ಮಿ ಗೂಟ ಕಿತ್ಕೊಂಡ ಹೋಗೇತಿ. ನೀ ಏನ್ ಹೇಳ್ತಿ ಈಗ ನನ್ಗ? ಏ ಜೋಕ್ಮಾರ, ಇವತ್ ಚಂದ ನೋಡಿದ್ರ ನನ್ ಎಮ್ಮಿ ನನ್ ಮನ್ಯಾಗಿತ್ತು ಸರಿ, ಇಲ್ಲ ನೀನ್ ಹರ್ದ್ 12 ಮಾಡ್ತೀನಿ ಅಲಾಲ್ ವಾಳ್ಯ.
ಏನೋ ಆ ಇಂಚಿ ಮರ್ಯಾಕೆ ಏನ್ ಬಾಳ ಮಾತಾಡಕತ್ತಿಯಲ್ಲ, ಹೆಣ್ಮಗಳನ್ನ ಸುಮ್ಮನೆ ಬಿಟ್ರ. ನಾ ಕೇಳ್ಬೇ ನನ್ ಕ್ವಾನಕ್ಕ ನಿನ್ ಎಮ್ಮಿ ಓಡ್ಸ್ಕೊಂಡ್ ಹೋಗಂತೇಳಿ. ಏನ ಸಣ್ಣ ಹೋದವ ತಿಲ್ಲಾರ್ದ ತಪ್ಪು ಮಾಡ್ಯಾವ ಹೋಗ್ಯಾವ ಬರ್ತಾವಂತ ಹಂಗಕ್ಕ ಏನ್ ಬಾಯಿ ಐತೋ ಏನ್ ಬಾಚಲ ಐತೋ, ಹಂಗ ಏನ್ ಬೇಕು ಸಿಕ್ಕದ್ದು ಮಾತಾಡಕತ್ತಿಯಲ್ಲ, ನಾವಲ್ಲಿ ಮಾತಾಡ ಅನ್ನೋದು.
ಏನೋ ನನ್ಗ ಬಾಳ್ ಮಾತಾಡಕತ್ತಿ, ನಿಂದು ನಿನ್ ಕ್ವಾಣದ ತಿಂಡಿನೇ ಹೆಚ್ಚಾಗೈತೆ. ತಡಿ, ನನ್ ಗಂಡನ್ ಕರೆಸ್ತೀನಿ, ನಿನ್ ಬಾಳ್ ಮಾತಾಡಕತ್ತಿ.
ಅಲ್ಲ, ನನ್ನ ಬಂಗಾರ ಇವತ್ತು ಫೋನ್ ಹಚ್ಚೈತಲ್ಲ ಓ ಮರೆ. ಹಲೋ,
ನನ್ ಎಮ್ಮಿ ಓಡಾಗೈತಿ, ಎಮ್ಮಿ ಓಡ್ಸ್ಕೊಂಡ್ ಹೋದವನು ಇಲ್ಲೇ ಅದ. ನೀವು ಸ್ವಲ್ಪ ಜಲ್ದಿ ಬರ್ರಿ ಹೊಲ್ದ ಕಡೆ.
ಹಾ, ಎಮ್ಮೆ ಹೊಡಗೈತಿ? ಎಲ್ಲಿ ಎಮ್ಮೆ ಹೊಡ್ಸ್ಕೊಂಡ ಸಿಕ್ಕಾನ? ಹುಡ್ಕೋ ಹಬ್ಬ ಸುಡಿ ಮಗನ, ಬರ್ತೀನಿ ತಡಿ. ಬಂದ ಅಲ್ಲೇ ಬರತ್ತೀನಿ ಈಗ.
ನಾವು ಈ ಹೆಣ್ಮಗಳು ಏನ್ ಮನೆದಳ, ಇವ್ ಈ ಗಂಡ ಹೆಂಗ್ ದಾಡ್ಸಿರ್ಬಾರ್ದು. ಎಲ್ಲಿ ಇಬ್ರು ಕೂಡಿ ನಾನು ಹೊರ 12 ಮಾಡ್ತಾರ ನೋ ಮಾರ್ಯ. ಹಾ, ಮೊದ್ಲು ಹೇಳಕತ್ತಾಳಕಿ, ಇವತ್ತು ಏನು ಕಾದ ತೋಯಪ್ಪ ನನಗಂತ ನಾನು. ಏ ಮಟನ್ ಮಲ್ಲವ್ವ, ನಿನ್ ನನ್ನ ಕ್ವಾನಕ್ಕೆ ಏನ್ರ ಹೇಳಿ ಕಳ್ಸಿ ನನ್ನ ಮುಂಜಾನೆ ಎದ್ದುಗಳೇನ ನೀನ್ ಎಮ್ಮಿ ಓಡ್ಸ್ಕೊಂಡ್ ಹೋಗಂತೇಳಿ. ಏನೋ ಹೋಗ್ಯಾವು ಅಷ್ಟಕ್ಕೆ ನಿನ್ ಗಂಡಕ್ಕೆ ಫೋನ್ ಹಚ್ಚಿ ಬಿಡುದನ?
ಮಲ್ಲವಕ್ಕ, ಅಲ್ಲಿ ಏನೋ ಕಬ್ನ್ಯಾಗ ಏನೋ ಸಪ್ಳಾಕವಲ್ ಬೇ. ಇಲ್ಲಿ ಕಬ್ನ್ಯಾಗ ಏನ್ರ ಹೋಗ್ಯಾವನಂತ ನಾನು. ಬಾ ನೋಡುನ್ ಬಾ.
ಇದ್ರು ಇರ್ಬೇಕು ನೋಡು ಬಾಪ.
ಬಾಬೆ ಬಾಬೆ ನೋಡುನ್ ಬಾ.
ನಡಿ.
ಈಕಿ ನನ್ ಹೆಂಡತಿ, ಇವ ಯಾರು? ಒಳಗೆ ಏನ್ ಮಾಡತ್ತಾರ ಇವ್ರು? ಏ ಮಲ್ಲಿ, ನೀ ಯಾಕಿಲ್ಲಿ?
ಯವ್ವ ನನ್ ಗಂಡ, ನೀ ನಿಂದ್ರ ಅಲ್ಲಿ.
ಅದು ಇರ್ಲಿ, ಅವ ಯಾರು ಅಲ್ಲಿ?
ಯಜಮಾನ್ರ, ನಿಮ್ ತಲೆ ಮೇಲೆ ಐತ್ ನೋಡ್ರಿ ಅಲ್ಲಿ.
ಎಲ್ಲೈತಿ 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 ಎಲ್ಲೋತಲೆ? ಯಾವಲೆ ನೀ ನನಗ ಮಜಾಕ್ ಮಾಡ್ತಿ ಪಿಂಡ್ರಿಕೆ?
ಓ ಯಜಮಾನ್ರ, ನಾನ ರೀ ಅಪ್ಪ ತೊನ್ಸ್ಯ.
ತೊಂಚೆ ಇರ್ಲಕ್ಕ ಪಂಚ ಇರ್ಲಕ್ಕ, ನಾನ್ ಎಂತಿನ ಕಬ್ಬಿನ ಪಡೆದ ಯಾಕೆ ಕರ್ಕೊಂಡ್ ಹೊಂಟಿಲ್ಲ ಮಗನ?
ಏ ಮಲವಕ್ಕ, ನಿನ್ ಗಂಡನ್ ಕರ್ಸಂತೆ ನಿನ್ ಮಗ ಬಂದಲ್ಲ, ಬಂಗ ಬಂದ್ ಗಂಡನಾಕತ್ತಾನಲ್ಲಿ.
ಏ ಕುರ್ಸಾಲೆ, ಅವ ನನ್ ಗಂಡ ಅದಾನ.
ಗಂಡ ಓ ಅನಾಹುತದನವ.
ಓ ಮತ್ತ.
ಮಗನ ಮರೇನೋ, ಈಕಿ ನಾನು ಹೆಂಡ್ತದ, ಆಕಿನ್ ಕರ್ಕೊಂಡ್ ಕಬ್ಬಿನ ಪಡದಾಗ ಹೊಂಟಿ ನಾಲಾಯ್ಕ ತಗೊಂಬಂದ.
ಏ ಏನ್ ಮಾತಾಡಕತ್ತೀನಿ?
ಓ ಯಜಮಾನ, ನಾವಿಬ್ರು ಒಳಗ್ ಹೋಗೋದು ತಪ್ಪು ತಿಳ್ಕೊಬೇಡ ಮಾರಾಯ. ನಿಮ್ ಎಮ್ಮಿ ನಮ್ ಕ್ವಾಣ ಒಳಗ್ ಹೋಗಿ ಸಪ್ಳ ಮಾಡಕತ್ತಿದ್ದು, ಅದಕ್ಕ ನೋಡಕ್ ಹೊಂಟಿದ್ವಿ ನಾವು. ನೀ ಏನ್ ಮಾರಾಯ ಇಬ್ರು ಕೂಡ ಒಳಗ್ ಹೊಂಟ್ರಿ ಅಂತ ತಪ್ಪು ತಿಳ್ಕೊಳಕತ್ತಿಯಲ್ಲ.
ಆ ಎಮ್ಮಿ ಕೋಣ ಒಳಗೋಗ್ಯಾವ, ಸಪ್ಪಳ ಮಾಡ್ತಿರ್ಬೇಕು. ದಿಪ್ಪಂಗ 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 ಅಂತ ಹೇಳಿ. ಈಕಿ ನೋಡಿಕಿ ಕಂಜರ್ ನೋಡಿದಾಕಿ ಏನ್ ಕಳ್ದತ್ತು ಹೊಂಟ್ ಬಿಟ್ಲಂತ. ಅವ ಮುಂದ ಈಕಿ ಹಿಂದ. ನಡಿ ಮರಿ.
ನೀನ್ ಹಾಕಿದ್ ಕರೆಕ್ಟಾಗಿ ಹಾಕಿದ್ದೆ ಅಂದ್ರ ನಾ ಯಾಕೆ ಇವ್ ನಿಂಬಲ್ ಬರ್ತಿದ್ದೆ?
ಹಾ ಏನದ?
ಮೇವ ಎಮ್ಮಿ ಮುಂಜಾಲಿ ಮೈಯಾಕ್ ಬಿಟ್ಟಿದ್ದೆ, ಇವ್ರ ಕ್ವಾಣ ಬಂದು ಓಡ್ಸ್ಕೊಂಡ್ ಹೋಗೈತಿ. ಅಷ್ಟದಾಗ ನೀ ಬಂದ್ ತಪ್ಪು ತಿಳ್ಕೊಂಡ್ಬಿಟ್ಟಿ.
ಯವ್ವ. ಏ ಮುಂಗ್ಲಿ ಮಾರಕ್ಕಿ ನನಗ ಹೊಡಿತಿ?
ಯವ್ವ ನನ್ ಸೂರ, ನಮ್ಮ ಅಪ್ಪ ಬಳುಲಿ ಕೊಟ್ಟನದ ನನಗ. ಇರೋದ ಒಂದ್ ಎಮ್ಮೆ ಐತಿ, ಈಗ ಅದನ್ನ ಓಡೋಗೈತಿ. ನಾನ್ ಏನ್ ಮಾಡ್ಲಿ ಅವ್ವ?
ಹೇಳಕ್ ನೀನ್ ನೋಡಿದ್ ನನಗೂ ಅಳ ಬರ್ತೈತಿ. ಏ ಇಲ್ಲಿ ಹೇಳ, ಅಳಬೇಡ ಹೇಳ, ಇಲ್ಲಿ ಹೇಳ ನನ್ನ ಬಂಗಾರಿ, ಇಲ್ಲಿ ಹೇಳ, ಅಳಬೇಡ. ಏ ಉದ್ದುಗಳ ಮಾರ್ಯವನ, ಸಂಜೆ ಕಾಣುತ್ತಲೇ ನಾನು ಎಮ್ಮಿ ನಮ್ಮ ಮನ್ಯಾಗಿರ್ಬೇಕಿಲ್ಲ ಅಂದ್ರೆ ಲೈಟ್ ಕಂಬಕ್ಕ ಕಟ್ತೀನಿ.
ಏ ನನ್ನೇನ್ ಕಟ್ತೀಯೋ? ಮೊದಲು ನಿನ್ ಎಮ್ಮಿ ಕಟ್ಟ. ಹಾ, ನಿನ್ನ ಎಮ್ಮಿನ ನನ್ ಕ್ವಾಣ ಓಡ್ಸ್ಕೊಂಡ್ ಹೋಗೈತಿ, ಬಂದಿಲ್ಲ ಅಳಿಗಾಡ್ಸ್ಕೊಂತ ಹೇಳಾಕ ನಿಂದ ಓಡಗೈತಿ ನಿಂದ ಓಡಗೈತಿ ಅಂತ.
ನೋಡ್ ನೋಡ್ ನೋಡಿ ಇವ ಹೆಂಗ್ ಮಾತಾಡ್ತಾನ. ಇವನ್ ತಿಂಡಿನ ಬಾಳ ಐತಿ ಇವತ್. ಇವನ್ ಊರಾಗ ಕರ್ಕೊಂಡೋಗಿ ಇವನ್ ಹೆಂಡಿನ ಕಡ್ಸೋಣ ಇವತ್ತ.
ಎಲ್ಲೆಲ್ಲೇ ಮಗನ, ನಿನ್ ತಿಂಡಿನೇ ಬಾಳಗತ್ತಿ ಗೊತ್ತಾಗತ್ತಿಲ್ಲ ನಿನಗ? ಹೊಟ್ಟಿಗೆ ಏನ್ ತಿಂತಿ? ಹಪ್ಪಳ ತಿಂತೀಯ ಏನ್ ಬೇರೆದೇನ್ ತಿಂತಿ? ಕ್ವಾಣ ಗಟ್ಟ ಕಟ್ಬೇಕನ್ನೋ ಗೊತ್ತಾಗತ್ತಿಲ್ಲ ನಿನಗ? ಬದ್ಮಾಸ್ ಹಡ್ಸಿ ಮಗನ.
ಯಾಕ ಗಂಡ ಹೆಂಡತಿ ಬಾಳ ಮಾತಾಡಕತ್ರಲ್ಲ ಜಿಗ್ ಜಿಗಿದ ಎಲ್ಲ ಹಿಂದಿನ ಮರ್ತಿರ ಹಂಗ ಕಾಣ್ತತಿ. ಸ್ವಲ್ಪ ಹೋಗಿ ಪ್ಲಾಸ್ಟಿಕ್ ಹೋಗಿ ನೋಡ್ರಿ.
ಹಾ ಯಾಕ?